ಲೇ, ಏನ್ ಲೇ ಮಲ್ಯ, ನನ್ ಬಿಟ್ಟ ಬಂದಿಯಲ್ಲ ಲೆಪ್ಪ ನೀನು. ಏನು ಮುಂಜಾನೆ ಬರ್ಬೇಕಾರ ಕರ್ಕೊಂಡ್ ಬಂದು ಈಗ ಎಷ್ಟು ಅವಸರದಲ್ಲಿ ಓಡಿ ಜಿಗದ್ ಬಂದಿನ ಮಗನ. ಗೊತ್ತಾತ ನಿನ್ ದೋಸ್ತ ಅಂದ್ರ ಎಷ್ಟು ಲೋಡಿ ಅಂತ.
ಏ ಊರು ಸೊಳೆ ಮಗನ, ಸುಮ್ಮನೆ ಸ್ವಲ್ಪ. ನೀ ಮಲ್ಯ ಗಿಲ್ಯ ಅಂತೆಲ್ಲ ಕರಿಬೇಡ ನಾನು ಇಲ್ಲಿ. ನಾನು ನಿನಗೆ ಹೇಳಿಲ್ಲ, ಅದೇನಿದ್ರು ಊರಾಗಷ್ಟ. ನಾವು ಧಾರವಾಡ ಹಿಂಗೆಲ್ಲರ ಸಿಟಿ ಗಿಟಿಗೆ ಬಿದ್ದು ಬಿದ್ರೆ ಮಲ್ಲೇಶ್ ಅಂಥೇಳಿ ಕರಿಬೇಕು ನೀ ನನ್ನ, ಏನ?
ಏ, ಊರ್ ಹುಚ್ಚ ಮಂಗ್ಯಂತೆ, ನಾ ಇಲ್ಲದ ನಿನ್ ಮುಂದಿಲ್ಲ. ಅಲ್ಯಾಕ ನೋಡಿ ನೋಡಿ ಆ ಕಡೆ ಮಾತಾಡಕತ್ತಿ? ಆ ಕಡೆ ಹೊಳ್ಳಲೇ.
ಮಗನ, ನೀನು ನೋಡಿದ್ರೆ ಏನು ಬರ್ತತಿ? ಅಲ್ಲಿ ನೋಡ್ಲಿ, ಎಷ್ಟು ಚಂದ ಅದಾಳ ಆಕಿ. ಕೆಂಪು ಕೆಂಪಗೆ ಜವಾರಿ ಟಮಾಟಿ ಹಣ್ಣು ಇದ್ದಂಗೆ ಅದಾಳ ಆಕಿ. ಕೂದ್ಲ ನೋಡು, ಹ್ಯಾ, ಆ ನಿಂತಿರೋ ಸ್ಟೈಲು, ಡ್ರೆಸ್ಸು, ಹ್ಯಾ, ಭಾರಿ ಐತಿ ಬಿಡ್ಲೇ ಇದು. ಹೀರೋಯಿನ್ ಹೀರೋಯಿನ್ ಇದ್ದಂಗೆ ಅದಾಳ. ಯಾರಕ್ಕಿ? ಹಾಂ, ಆ ರಶ್ಮಿಕಾ ಮಂದಣ್ಣ ಅದಾಳಲ್ಲ, ಹಾಂ ಹಾಂ, ಆಕಿ ನಿವಾಳ್ಸಿಗಿಬೇಕು ನೋಡಿ ಆಕಿ ಮುಂದೆ, ಹಂಗೆ ಹಂಗೆ ಅದಾಳ ನೋಡು.
ಲೇ ಮಂಗ್ಯಂತೆ, ಆಕಿ ನಮ್ಮ ದೇಶದಾಕಲ್ಲಲೇ. ಆಕಿ ಅವತಾರ ನೋಡಿ ಸ್ವಲ್ಪ ಚೆನ್ನಾಗಿ ಕೆಂಪು ಕೆಂಪು ಜಿರ್ಲಿ ಇದ್ದಂಗೆ ಅದಾಳ ಆಕಿ. ಆಕಿ ನಮ್ಮ ಇಂಡಿಯಾದಾಕಿನ ಅಲ್ಲ. ಹುಚ್ಚಳ ಮಗನ, ನೀ ಆಕಿನ ಕಾಳಾಕಿ, ಆಕಿನ ಪಟಾಯಿಸಿ, ಆಕಿನ ಮದುವೆ ಮಾಡ್ಕೊಂಡು ನಮ್ಮ ಧಾರವಾಡ ಭಾಷೆ ಕಲಿಸಿ ನೀ ಬಳೆ ಕಟ್ಕೊಡ್ದ ಅಂದ್ರೆ ನಿನ್ನ ತಲೆಯ ಕೂದಲೆಲ್ಲ ಬೆಳ್ಳಗಾಗಿರ್ತಾವ, ಇಲ್ಲ ತಲೆ ಎಲ್ಲ ತಾಮ್ರ ಚಂದಾಗಿರ್ತೈತಿ ಅಷ್ಟೇ.
ಮಂಗ್ಯಾನಂತವನ, ಈಗೆಲ್ಲ ನೋಡಿ ಇಲ್ಲಿ, ಅದ ಟ್ರೆಂಡ್ ಆಗಿಬಿಟ್ಟತಿ ಒಂದು ನಮನಿ. ಹಾಂ, ಇಂಡಿಯಾದ ಹುಡುಗಿ ಫಾರಿನ್ ಹುಡುಗನ ಮಾಡ್ಕೋದು, ಇಲ್ಲಿ ಇಂಡಿಯಾದ ಹುಡುಗರು ಫಾರಿನ್ ಅಮೇರಿಕಾ ಹುಡುಗಿ ಮಾಡ್ಕೋದು ಟ್ರೆಂಡ್ ಟ್ರೆಂಡ್ ಆಗ್ಬಿಟ್ಟತಿ. ನಾನು ಒಂಥರ ಫುಲ್ ಫೇಮಸ್ ಆಗ್ಬಿಡ್ತೀನಿ. ಅದಕ್ಕೆ ಕೇಳಿ ಟ್ರೈ ಮಾಡಿ ಬಿದ್ರೆ ಮದುವೆ ಮಾಡ್ಕೊಂಬಿಡೋಣ ಅಂತ. ನೋಡೋಣ ತಡಿ ಮಗನ, ನಿನಗೆ ಯಾಕಷ್ಟು ಹೊಟ್ಟೆ ಬರ್ನ್ ಬರ್ನ್ ಮಾಡ್ಕೊಳಕತ್ತಿ?
ಅಲ್ಲಲೇ, ನಾ ಯಾಕೆ ಬರ್ನ್ ಮಾಡ್ಕೊಳ್ಳೋ ಮಾರಾಯ? ನಾ ಬೇಕಾದನೂ ಇಲ್ಲ, ನಮ್ದು ಜನ ಇಟ್ಟ ಆರಾಮ್ ಆರಾಮ್ ಐತೆ. ನಾನು ಏನೋ ಬೇಕು ಮದುವೆ ಮಾಡ್ಕೊಂಡು ಕೇಳ ಕೇಳ ನೋಡೋಣ, ಟ್ರೈ ಮಾಡಿ.
ಆಕಿ ಕನ್ನಡ ಬರೋಂಗೆ ಕಾಣೋದಿಲ್ಲ ಕಲ್ಯಾ. ಮತ್ತು ನೋಡು, ಬೇರೆ ದೇಶದಾಕೆಂತಿ. ನಂದರ ಬಟ್ಲರ್ ಇಂಗ್ಲೀಷ್ಲಿ, ಪಕ್ಕಾ ಇಂಗ್ಲೀಷ್ ಕಲೀಲೇ ಇಲ್ಲ ನಾನು. ಕಾಲೇಜಿಗೆ ಹೋಗ್ಬೇಕಾರ ನಮ್ಮಪ್ಪ ಬೈತಿದ್ದ, ತಿಳಿಲಿಲ್ಲ ಅವಾಗ ನನಗದು. ಕಲಿತು ಬಿಟ್ಟಿದ್ರೆ ಚಲೋ ಆಕಿತ್ತು ನೋಡಲಿ. ಈಗ ಗೊತ್ತಾಗತ್ತದ ನೋಡಿ ನನಗೂ. ನೋಡೋಣ, ಇರು ಬರು ಬಟ್ಲರ್ ಇಂಗ್ಲೀಷ್ನ್ಯಾಗ ಮೇಂಟೈನ್ ಮಾಡೋಣ.
ಮಂಜ, ನಾ ಹೇಳ್ಕೊಡ್ತೀನಿ, ಹಂಗೆ ಮಾತಾಡ ನೀನು. ನಾನು ನೋಡಂತಂತ ಹೆಂಗೆ ಬೀಳೋದಿಲ್ಲ, ಯಾಕೆ ಬೀಳಲ್ಲ, ನಾನೇ ನೋಡೇ ಬಿಡ್ತೇನೆ.
Hello hello, excuse me madam, hello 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 madam, ನೀವು ಎಲ್ಲಿ ಹೊಂಟೀರಿ? ಯಾಕೆ ಬಸ್ಸಿಗೆ ಕಾಯಕತ್ತೀರಿ? ಸ್ವಲ್ಪ ಹೇಳಿದ್ರೆ ನಾವು ಹೆಲ್ಪ್ ಮಾಡೋಣಲ್ಲ. ಹೇಳ್ರಿ ಬಾಯಿ ಬಿಟ್ಟು, ಎಲ್ಲಿ ಹೊಂಟೀರಿ?
ಏ ಊರ ಮಂಜನ್ಕೆ, ಆಕಿ ನಮ್ಮ ದೇಶದಾಕಲ್ಲ. ನೀ ಆಕಿಗೆ ಎಲ್ಲಿ ಹೊಂಟಿದಿ, ಯಾವ ಬಸ್ಸಿಗೆ ಹೊಂಟಿದಿ, ಯಾವ ಊರಿಗೆ ಹೊಂಟಿದಿ ಅಂತ ಕನ್ನಡದಾಗ ಕೇಳಿದ್ರೆ ಗೊತ್ತಾಗತ್ತನ? ಹುಚ್ಚಮಂಗೆ ಇದ್ದಂಗೆ ಅದಿ. ಟೆಂತ್ ಮೂರು ಸಲ ಫೇಲ್ ಆಗಿಯಲ್ಲ, ಗೊತ್ತಾಗೋದಿಲ್ಲ ಮಗನ? ನಾ ಇನ್ನೂ ಒಂದನೇ ಹೋಗಿ ಬ್ಯಾಗ್ ಹೊತ್ಕೊಂಡು ಬಂದ ಗೊತ್ತಾಗತ್ತಿ. ನೀನು ಟೆಂತ್ ಮೂರು ಮೂರು ಸಲ ಫೇಲ್ ಆಗಿಯಲ್ಲ ಮಗನ, ಹೈಸ್ಕೂಲ್ ಮೆಟ್ಲಾರ ಹತ್ತಿ ಗೊತ್ತಾಗತ್ತಿಲ್ಲ.
ಹೌದ್ಲೇ, ಅದು ಕರೆನ ಬಿಡ ನೀ ಅನ್ನೋದು. ನಾ ಮಾತಾಡೋ ಕನ್ನಡ ಆಕಿಗೆ ಯಾವಾಗ ಗೊತ್ತಾಗ್ಬೇಕು? ತಡಿ, ಈಗ ನನ್ನ ಬಟ್ಲರ್ ಇಂಗ್ಲೀಷ್ ಅಲ್ಪ ಸ್ವಲ್ಪ ಯೂಸ್ ಮಾಡಿ ಮಾತಾಡ್ತಾನೆ ಇಂಗ್ಲೀಷ್.
ಹ್ಮ್ ಮಾತಾಡು ಮಾತಾಡು, all the best.
Hello baby, where are you going? You are waiting bus Navalgund and Bagalkot bus. Hello, speak speak with me.
No, no, I am not talk with you. ಲೇ ಹುಚ್ಚಮಂಜ, ಬೇರೆ ಏನಾರ ಕೇಳು. ನೀನು ಬಟ್ಲರ್ ಇಂಗ್ಲೀಷು ಅವ್ರಿಗೆ ಬಿದ್ದಂಗೆ ಮಾತಾಡ ಮಗನ.
ಹಾಂ, hello hello madam, you are going Navalgund? You you sit ಈ ಟೇಬಲ್. ಯಾಕೆ ನಿಂತು ಕಾಲು ನೋಯಿಂಗ್? ಬಸ್ ಇನ್ನೂ ಲೇಟಿಂಗ್. You sit sit.
No, no, no. ಲೇ ಹುಚ್ಚ ಮಂಜನ್ಕೆ, ಆಕೆಗೆ ನೀನು ಇಂಗ್ಲೀಷ್ ಅರ್ಥ ಆಗತ್ತಿಲ್ಲೋ ಏನೋ, ನಿನ್ನ ಮಸಡಿನೂ ಇಷ್ಟ ಆಗತ್ತಿಲ್ಲೋ. ನೀ ಏನ್ ಕೇಳಿದ್ರು ಬರೀ ಎಸ್ ನೋ ಅಂತ ಆ ಕಡೆ ಹೋಗ್ತಾಳೆ, ನೋ ಅಂತ ಆ ಕಡೆ ಹೋಗ್ತಾಳೆ. ಆಕೆಗೆ ಇನ್ನೂ ಅರ್ಥ ಆಗತ್ತಿಲ್ಲ ಲೇ. ಇನ್ನೂ ಏನಾರ ಆಕೆಗೆ ಅರ್ಥ ಆಗಿದ್ದಿದ್ರೆ ಕಾಲನ್ನು ಕೈಯ ಬಂದು ಇಷ್ಟೊತ್ತಿಗೆ ನಿನ್ನ ಮಾರಿ ಎಲ್ಲ ಸ್ಕ್ರಾಪ್ ಸ್ಕ್ರಾಪ್ ಆಗಿಬಿಡ್ತಿತ್ತು ಮಗನ.
ಹೇ, ಸುಮ್ಮನಿರ್ಲೆ ಹುಚ್ಚೊಳೆ ಮಗನ. ಆಕಿ ನೋಡ್ಲಿ, ನೋಡಿದ್ರೆ ದೊಡ್ಡ ರಿಚ್ ಪಾರ್ಟಿ ಅಂತನ ಅನಿಸ್ತತಿ. ಅವನವನ ಇವ್ರ ಅಪ್ಪಂದು ಈ ಅಮೇರಿಕಾರ ಆಗಲಿ ಫಾರಿನರ ಆಗಲಿ, ಅದ್ರಾಗ ಒಂದು ಮಿನಿಮಮ್ ಅಂದ್ರೆ ಒಂದು ಮೂರ್ನಾಲ್ಕು ಕಂಪ್ನಿಯರ ಇದ್ದೇ ಇರ್ತಾವ. ಈಕಿನ ಹೆಂಗಾರ ಮಾಡಿ ತಲೆ ಕೆಡಿಸಿ ಪಟಾಯಿಸ್ಕೊಂಡು ಮದುವೆ ಮಾಡ್ಕೊಂಡು ನಾನು ಅಮೇರಿಕಕ್ಕೆ ಪಾಸ್ಪೋರ್ಟ್ ಮಾಡಿಸ್ಕೊಂಡು ಹಾರಿಬಿಟ್ನಿ ಅಂದ್ರೆ ಎಲ್ಲ ಆಸ್ತಿ ಅಳಿಯನ ಹೆಸರಲ್ಲೇ ಬರೀತಾರ. ಅಲ್ಲೇನೋ ಹಂಗೈತೆ ಅಂತಲ್ಲ ಅದು. ಅದಕ್ಕೆ ಬರ್ಸ್ಕೊಂಡು ಬಡ ಬಡ ಬಂದು ಇಂಡಿಯಾಗೆ ಬಂದು ಸೆಟ್ಲ್ ಆಗಿಬಿಡೋದು. ಇದಂತೂ ನಾ ಹೇಳ್ದಂಗೆ ಕೇಳ್ತತಿ ಹುಚ್ಚಬರ್ಗಿಗತಿ. ಆಮ್ಯಾಗ ನಾನು ಫುಲ್ ಫೇಮಸ್ ಆಗ್ಬಿಡ್ತೇನೆ ನಮ್ಮ ಊರಾಗ. ಅಮೇರಿಕಾ ಹುಡುಗಿ ಮಾಡ್ಕೊಂಡು ನಾನು ನಮ್ಮ ಭಾರತ ನಾರಿಯಾಗಿ ನಾನು ಆಕಿನ ಪ್ರಿಪೇರ್ ಮಾಡೀನಿ ಅಂಥೇಳಿ. ಹೆಂಗೆ ಐಡಿಯಾ? ನಿನಗೂ ಶೇರ್ ಕೊಡ್ತಾನೆ, ಸುಮ್ಮನಿರ್ಲಿ ಮಗನ.
ಹೌದಂದೆ? ಓ, ಹಿಂಗನಾ ಐಡಿಯಾ? ಹಂಗಾರೆ ಮಾತಾಡ್ತೀನಿ, ಮಾತಾಡ್ತೀನಿ.
Hello hello madam, you you ಏನಾರ ಈಟಿಂಗ್? ಈ ಏನದ ಪಿಝಾ, ಬರ್ಗರ್, ಅಯ್ಯಯ್ಯ ನೋನು ಅವೆಲ್ಲ ಎಲ್ಲಿ ಸಿ ಎಲ್ಲಿ ಸಿಗ್ಬೇಕೀಗ ಅಂತರ್ಕಿಲೆ. ಹಾಂ, ಈ ಬೇಕ್ರಿ ಐಟಮ್, ಆಮ್ಯಾಗ ಪಾನಿಪುರಿ ಏನಾರ? ಮೇಡಮ್, you eating ಏನಾರ ಏನಾರ ಎಕ್ಸೆಟ್ರಾ ಎಕ್ಸೆಟ್ರಾ?
ಲೇ ಮಂಜನ್ಕೆ, ನಾನು ಕೇಳಿದ್ರೆ ಗೊತ್ತಾಗತ್ತಂದ್ರೆ ನಾನು ಮಾತಾಡ್ತೇನೆ ನೋಡಿ. Hello sister, you eating cake ಇಲ್ಲ ಏನಾರ ಖಾರ ಇಲ್ಲ ಉತ್ತರ ಕರ್ನಾಟಕ ಸ್ಪೆಷಲ್ ಮಿರ್ಚಿ ಗಿರ್ಮಿಟ್?
ಊರ ಹಲಕಟ್ಟ ಬಾಡ್ಯಾಗಳ, ಆಗಲ್ಲಿಂದ ನೋಡಾಕತ್ತನ್ ನಾನು. ಏನೇನ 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 ಬೊಗಳಾಕತ್ ಬಿಟ್ರೆ. ಹಾಂ, ನಾನು ಆಗ ಹೊಕ್ಕಾವ್ ತಡಿ, ಈಗ ಹೊಕ್ಕಾವ್ ತಡಿ ಅಂತೇಳಿ ನಿಂತು ನೋಡಾಕತ್ತ ಬಿಟ್ಟನಿ. ನೀವೇನಿಲ್ಲ, ಹುಚ್ಚ ಬಾಡ್ಯಾಗಳ, ಊರು ಹುಚ್ಚ ಬಾಡ್ಯಾಗಳ. ಆದಂತ ಈದಂತ ಚಂದಾಗಿ ಇಂಗ್ಲೀಷರ ಮಾತಾಡಕ್ ಬರಲ್ಲ, ಬಟ್ಲರ್ ಬಟ್ಲರ್ ಇಂಗ್ಲೀಷ್ ಮಾತಾಡ್ಕೊಂತ ದಿಮಾಕ್ ಮಾಡಕ್ ಬಂದಿರ್ನಿ ಇಲ್ಲಿ. ಹಾಂ, ಹೋಲ್ ಬಿಡಿ, ಏನೋ ನಿಂತಾವು ಕೆಲಸ ಕೆಟ್ಟ ಕೆರಕೊಂತ ಇಲ್ಲೇ ಹೊಕ್ಕ ಅಂತ ನಾ ಸುಮ್ಮನಿದ್ರೆ ಏನೇನೋ ಮಾತಾಡತ್ತೀರ ಏನೇನ ಊರ್ ಮಕ್ಕಳ.
ಸಿಸ್ಟರ್, ಅಲ್ಲ ಅಲ್ಲ ಅಲ್ಲ, ತಂಗಮ್ಮ, ನಿನಗ ಕನ್ನಡ ಬರ್ತೈತಾ? ಅದ್ರಾಗ ನಮ್ಮ ಧಾರವಾಡ ಭಾಷೆ ಮಾತಾಡತ್ತಿ, ಇದು ಹೆಂಗ ಸಾಧ್ಯ? ಹಾ?
ನಾನು ಅದನ್ನ ಅಣ್ಣತನ್ಲೇ ಕಲ್ಯ, ಈಕಿಗೇನ್ರಿ ಕನ್ನಡ ಮಾತಾಡಕತ್ತಾಳ? ನಾವು ಹುಚ್ಚುಚ್ಚರಂಗ ಹುಚ್ಚಳಿ ಮಕ್ಕಳಂಗೆ ಏನೇನೋ ಮಾತಾಡ್ಬಿಟ್ಟಿವಲ್ಲಿ. ಈಕಿಗೆಲ್ಲ ತಿಳಿದು ಬಿಟ್ಟತ್ಲಿ ಅದು. ಕೇಳೋನ್ ತಡಿ, ಈಕಿಗೆ ಹೆಂಗೆ ಕನ್ನಡ ಬರ್ತೈತೆ ಅಂತೇಳಿ. ನಿಮಗೆ ನಿಮಗೆ ಹೆಂಗೆ ಕನ್ನಡ ಬರ್ತೈತೆ ರೀ ಮೇಡಮರ?
ಏ ಊರು ಪಡಪೋಷಿ ಮಕ್ಕದ್ದುವ, ನಾ ಇಲ್ಲಿ ಆಕಿನ ಇಲ್ಲಿ ಆಕಿನಲ್ಲಿ, ಅದ್ರಾಗ ನಿಮ್ಮ ಊರಾಕಿನ ನಾನು, ಗೊತ್ತೈತಿಲ್ಲ? ಹಾಂ, ಗೌಡಪ್ಪ ಅಜ್ಜದಾನಲ್ಲ, ಅವನ ಮೊಮ್ಮಗಳು ನಾನು, ಗೊತ್ತೈತಿಲ್ಲ? ಹುಚ್ಚ ಬಾಡ್ಯಾಗಳ. ಅದ್ರಾಗ ಸಾಲಿ ಹೋಗೋ ಮುಂದೆ ನೆನಪೈತನ, ನಿಮ್ಮ ಜೊತೆನ ಕುಂದಿರ್ತಿದ್ನಲ್ಲ.
ಯಾರು? ಓ, ಆ ಕೆಂಪಿನ ಇಲ್ಲ ಆ ಗಂಗವ ಏನು ರಂಗವ ಏನು ತುಂಗ? ಯಾರು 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 ನೀನು?
ಊರು ಹುಚ್ಚ ಮಂಗ್ಯಾಗಳ, ಕೆಂಪಿನೂ ಅಲ್ಲ, ರಂಗಿನೂ ಅಲ್ಲ, ಯಾವಕಿನೂ ಅಲ್ಲ. ನಾನು ಪುಷ್ಪ, ಗೌಡಪ್ಪಜ್ಜನ ಮೊಮ್ಮಗಳ. ನಾ ಮುಂದೆ ಕುಂದಿರ್ತಿದ್ದೆ, ನೀವು ಹಿಂದೆ ಕುಂತ್ಕೊಂಡು ನೆಲ್ಲಿಕಾಯಿ ಹುಂಚೆಯನ್ನು ತಿಂದು ಸರ್ ಮಕ್ಕಕ್ಕೆ ಒಗೆದು ಜಾಡಿಸ್ ಜಾಡಿಸ್ ಮೂಲೆ ಹಾಕಿ ಒದಸ್ಕೊತಿದ್ರಲ್ಲ, ನೋಡೇನಿ.